ಕೃತಿಡೆ ದೇವೇರನ ತೋಪನ ಕಾಲ ಆತನ ಐದು ಒಕ್ಕದ ಮರ್ಗಿಲ್ಡ್ ಯಾಗ ಯಜ್ಞಾದಿದ ಮುಖೇನ ದೇವೇರನ ತೃಪ್ತಿ ಮಲ್ಪನ ವಿಭಾಗ ಬತ್ತಂಡು. ಐದು ಬಕ್ಕ ಸೋತಿನಕ್ಲೆಗೆ ದೇವೇರನ ಎತ್ತವನಂಚೆತ್ತನ ಜ್ಞಾನದಾಂತಿನಕ್ಲೆಗೆ ಒಂಜಿ ಉಪಾಧಿ ಒಂಜಿ ಅಟ್ಟನು ಬಡತೆರೆ ಲೆಂಚಿ ಅಂಚ ತಿಕ್ಕುಂಡ ಮುಟ್ಟು ಲೆಂಚಿ ಪುಂಡ ಅಂಚ ಉಪಾಧಿದೋಪಾದಿಡು ಎಂಚಿತನ ಆರಾಧನಾ ಪ್ರಕ್ರಿಯೆಲೇನು ತೆರಿನಕುಲು ಅನುಷ್ಠಾನ ಮಲ್ತದೇರ ಬಂದುಳೆ. ಒಂದು ಭಾರಿ ವಿಶೇಷವಾದ ನಮ್ಮ ನೆಂಪುದಿಡ್ಡು ನಾವು ನಮ್ಮ ಎಂಚ ಚಂಚಲ ಚಿತ್ತನು ಪುಣ್ಯಕ್ಷೇತ್ರಕ್ಕೆ ಬನ್ನಗ ದೀವಡು ಅಂತ ಕೇಂಡ ಕೆಲವು ದೇವಸ್ಥಾನ ಭಜನಾ ಮಂದಿರ ನಮ್ಮ ಪೋಪ ಪೋನಗ ಅವಳೊಂಜಿ ದೀಪ ಇಪ್ಪುಂಡು. ಆ ದೀಪದ ಒಯ್ತ ಮಿತ್ತಿಪ್ಪುಂಡು ಕೆಂಡ ಏಮೆದ ಮಿತ್ತಿಪ್ಪುಂಡು, ಏಮೆದ ಮಿತ್ತು ದೀಪ ಇಪ್ಪುಂಡು. ಒಂದು ದಾಯಿಗಪ್ಪ ಏಮೆದ ಮಿತ್ತು ದೀಪ ದೀತೇರು ಏತು ಬಿರ್ಸೆರಿ ಕೆಂಡ ಅಕುಲು ಏಮೆ ಐನ ಇಂದ್ರಿಯದ ಸಂಕೇತ. ತುಲೆಗೆ ನಾಲ್ಕಾರು ಒಂಜಿ ಮುಟ್ಟೆ ಒಂಜಿ ಪುಣ್ಯಕ್ಷೇತ್ರಕ್ಕೆ ಬನ್ನಗ ತನ್ನ ಬೆರಿಕ ಧರ್ಮದ ಬಾರ ಬೂರ್ನಗ ಏಮೆ ತನ್ನ ಐನು ಮಂಡೆ ಸಮೇತ ಆ ನಾಲು ಕಾರು ಸಮೇತ ಐನು ಪೂರ ಉಳಾಯಿ ಹೋಯ್ತೊಂಡು. ಅವೇನು ಉಳಾಯಿ ಹೋಯ್ತೋ ನೋಡು ಐನು ಇಂದ್ರಿಯನು ಉಳೈದಿದ್ದು ನಾವೇನು ಬುಡ್ಪಾದಿಪ್ಪಿನತ್ತೆ ಐಕವಕಾಶ ಕೊರ್ಪಿನತ್ತೆ ದಾಯಕೆಂಡ ಎನ್ನ ಬೇರಿ ತಮಿತ ಧರ್ಮ ಬಣ್ಪಿನ ತುಡರುಂಡು. ಈಗೇನ ನಮಗುಂಡು ಐಕ್ಯ ಬಣ್ಪುನೆ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪಂ ಭವಿಷ್ಯತಿ. ಅನ್ಯಕ್ಷೇತ್ರೋಡು ಮಲ್ತಿನ ಪಾಪಲು ಪೂರ ಪುಣ್ಯಕ್ಷೇತ್ರೋಡ ಪರಿಹಾರ ಪುಂಡು. ಪುಣ್ಯಕ್ಷೇತ್ರ ನಮ್ಮ ಪಾಪ ಮಲ್ತಂಡ ನಮ್ಮ ಬದುಕಿಡ ವಜ್ರಲೇಪಾದ ಒರಿಯುಂಡು ಪಣಪನ ಸಿದ್ಧಾಂತದ ಅನ್ವಯ ಈ ಕ್ಷೇತ್ರದ ವಿಶೇಷ ಬಾಯಿನ ಚತ್ತನ ಕಟ್ಟುಪಾಡು ನಡಪುಡು. ಸೇರ್ದಿನಕ್ಲೊಂಜಿ ಸರಳವಾದ ಪನ್ಪವಿಯ ಬಾಕಿ ಭಾಷಣ ವಿಸ್ತಾರವಾದ ಪಣ್ಪಿನ ಕ್ರಮುಂಡು. ಕ್ಷೇತ್ರಕ್ಕೆ ಬನ್ನಗ ನಮ್ಮ ಮಾತಿರಲ್ಲ ಸೆರಂಗಿಪ್ಪಡು, ನಮ್ಮ ದುತ್ತೈತದ ಬಗ್ಗೆ ನಂಗೆ ಗೇನ ಇಪ್ಪಡು. ಪರಿದಿನ ಪ್ಯಾಂಟ್ ಬಾರ್ದು, ದೊರಿದಿನ ಪ್ಯಾಂಟ್ ಬಾರ್ದು, ನಮ್ಮ ಏಸ ಕಟ್ಟುನೊಂದು ತುಳುಟೊಂದು ಶಬ್ದ ಉಂಡು ಅಂಚ ಬರ್ಪುನತ್ತು. ಕ್ಷೇತ್ರಕ್ಕೆ ಬನ್ನಗ ಬಾಕಿದಕಲ್ನ ಭಾವುಕ ಭಕ್ತಿ ಅವು ಪ್ರವರ್ಧಮಾನ ಆಪುನಲ್ಕ ನಮ್ಮ ಉಡುಗೆ ತೊಡುಗೆಲಿ ಇಪ್ಪಡು. ಈ ಬಗೆಟ್ ನಂಗೆ ಗೇನ ಇಪ್ಪಡು. ಎನೆ ಕಡೆ ಬನ್ನಗ ಬ್ರಾಹ್ಮಣ ಸಂತರ್ಪಣೆ ಆವೊಂದಿತ್ತು ಖುಷಿಯಾಣಿ ಅಷ್ಟಾವಧಾನ ಕಾರ್ಯಕ್ರಮ ಅದು. ಬ್ರಾಹ್ಮಣ ಭೋಜನ ಪ್ರಿಯಂ ಪನ್ಪನ ಶಬ್ದ ಕೇಳ್ತೇನೆ. ಕೆಲವು ಜನ ಬಣ್ಪೇರು ಅವು ತಿನ್ಪುನ ಆಹಾ ಅರ್ಥ ಮಲ್ಪೋಟ್ ನಮ್ಮ ದಾಯ ಬ್ರಾಹ್ಮಣ ಭೋಜನ ಪ್ರಿಯ ಉಂದೇನು ಸರಿಯಾದ ನಮ್ಮ ತೆರೆಯೋ ನೋಡು. ಭೋಜನ ಪಂಡ ನಮ್ಮ ಜಠರಾಗ್ನಿನ ಶಮನ ಮಲ್ಪುನಂಚಿತ್ತನ ಶಕ್ತಿ. ಅನ್ನದಾನ ಅಂದ ಪಣಪ ಅನ್ನೋನು ದಾನ ಮಲ್ತಿನಕುಲು ಏರ್ಲಜ್ಜಿ ಅನ್ನ ಸಂತರ್ಪಣೆ ಶಬ್ದನೇ ಶ್ರೇಷ್ಠ.
ನಮ್ಮ ದಾನ ಮಲ್ಪೆರೆ ಏರು ಅನ್ನೋನು ಅನ್ನ ಸಂತರ್ಪಣೆ. ಅಪಗ ಅಕ್ಷರ ಬರವುಗು ವಿದ್ಯಾದಾನ, ತೆರಿವುನ ಬಡವುಗು ಜ್ಞಾನದಾನ, ಬಡವುದ ಉಡಲಿಗೆ ಅನ್ನದಾನ, ಜನ್ಮದ ಸದ್ಗತಿಗೆ ಅಪ್ಪೆನ ಸನ್ನಿಧಾನ. ಈ ಭೋಜನ, ಈ ಅನ್ನದಾನ, ಈ ಉಣುಪು ದೇವರನ ಎಂಚ ನಮ್ಮ ಧಾರಣೆ ಮಲ್ತೊನಡು ಪನ್ಪುನ ಪಾಠ ಬ್ರಾಹ್ಮಣೆರಡ ಕಲ್ಪೊಡು. ಸೀದಬೋದು ಮುಕ್ಕುನತ್ತು ಒಂಜಿ ರಾಸಿ ಉಪ್ಪು ಬಾರ್ದೆ, ಕೊಂಜಿ ಸಾಂಬಾರು ಬಾರ್ದೆ, ಕೊಂಜಿ ಕೊದ್ದೆಲ್ಲ ಬಾರ್ದು, ಬಕ ಬಕ ಮುಕ್ಕುನತ್ತು. ಷಡ್ರಸೋಪೇತ ಬಾಯಿನಂಚತ್ತನ ಭೋಜನ ಅವಿನ ಎಂಚ ತಿನೋಡು ತಿನ್ಪಿನ ನಮ್ಮ ಶಬ್ದ ತಿನ್ಪಿನ ಅತ್ತು ಐಕು ಕೂಡಂಜ ಮಲ್ಲ ಭಾಷೆಡು ಕೂಳು ಮುಕ್ಕುನೊಂದು ಬುದರ್ ಮುಕ್ಕುನತ್ ಅವೇನ ಸಂತರ್ಪಣೆ ನಮ್ಮ ತೃಪ್ತಿಡು ದೆತ್ತೊನ್ನ ಅವೇನ ಭಾರಿ ಪ್ರೀತಿಡು ದೆತ್ತೊನ್ನಂಚತ್ತನ ಕ್ರಮ ಎಂಚ ನಮ್ಮ ಬೆಲ್ಚಪ್ಪಲೆಕ ಉಂತುದು ಉಣ್ಪಿನತ್ ಚಕ್ರ ಮುಟ್ಟಿಬಾರ್ದು ನೆಲಟು ಕುಲ್ದು ನೋಡು, ನೆಲಟು ಕುಲ್ದು ಉಂಡುದು ಆ ಅನ್ನ ಬ್ರಹ್ಮಗೆ ನಮ್ಮ ಗೌರವ ಕೊರಡು. ಐಕ್ಯತೆ ಬಣ್ಪುನೆ ಅನ್ನೇನ ಪ್ರಾಣ ಪ್ರಾಣ ಇರ್ ಬಲಂ ಬಲೇನ ತಪಸ ತಪಸ ಶ್ರದ್ಧಾ ಶ್ರದ್ಧಾಯ ಮೇಧ ಮೇಧಾಯ ಮನೀಷ ಮನೀಷಾನೇನ ಆತ್ಮಾನಾಂ ಪಣದು ಉನುಪು ದೇವರನ ಪುಗರ್ದಿನ್. ದುಂಬುದ ಕಾಲುಡು ಆಲೋಚನೆ ಮಲ್ಪಗೆ ಹಿರಿಯಾಕುಲುಲ್ಲೇರು ನಮ್ಮ ಎನ್ನ ಅಮ್ಮೆರ್ನ ಕಾಲ ಅಜ್ಜರ್ನ ಕಾಲುಡು ನಮ ಪಂತೆ ಬಾರ್ದು ಕುಲ್ಲೊಂದು ಒಣಸು ಮಲ್ತೊಂತೀನಿ ತಿಗಲೆ ಸರ್ತೋ ಕುಲ್ಲುನ ಕ್ರಮಲ ಇಜ್ಜಾನ್. ದುಂಬುದ ಕಾಲಡು ಬಫೆ ಬಣ್ಪುನ ಪದ್ಧತಿ ಇಜ್ಜಾನ್. ಹೊರೊರ ಅರ್ಜೆಂಟಿಗೆ ಪೋದು ಕುಲ್ಲುನು ಪಕ್ಕದ ಪಂತೆ ಬಾಡುವೆರತ್ತ ಕುಲ್ಲುದಾನಗ ಈ ಪಕ್ಕಸ್ ತಾರಿದ ಪಕ್ಕಸ್ ಬಾರ್ದು ರಪಕ್ಕ ಎಂಕಲ ದುಂಬೇ ಪರಿದಿನ ಚಡ್ಡಿ ನಾಲ್ ನಾಲ್ ಕಣ್ಣು ಎದುರು ರಡ್ಡು ಕಣ್ಣು ಪಿರೋಡ್ ರಡ್ಡು ಕಣ್ಣು ಉನೆರೆ ಪೋಪಂಡು ರಪಕ್ಕ ಬೋದು ಕುಲ್ಲನಾಗಿ ತಿರ್ಬೇಕಂತಿದ್ದೀನಲ್ಲುಂಡು ಆಂಡಲ ಕುಲುದೇ ಉಣ್ಪಿನ್ ನಮ ದಾಯೇ ನಮಕ್ ವಾತ ಸೀಕ್ ಬರಿಯರೆ ಮೂಲ ಕಾರಣನೇ ಉಂತುದುಂಪು ನಾವು. ದಾಯಕೆಂಡ ಉಂತುದು ಉಂಡುಂಡ ಗಂಟು ಗಂಟುಲೆಡ ವಾಯು ಕುಳ್ಳುಂಡು ವಾತ ಸೀಕ ಅಲ್ತು ಸುರುವಾಪನೆ ಒಪ್ಪ ಎಂಕ ಕುಳ್ಳೆರೆ ಆಪುಜಿದೆ ಉಂತೆರೆ ಆಪುಜಿದೆ. ನಮ ಉಣುಪು ದೇವರಿಗೆ ಗೌರವ ಕೊರಡು ಇಡೀ ಭಾರತ ದೇಶದಾದ್ಯಂತ ಎನ್ನ ಭಾರಿ ಮಲ್ಲ ಪ್ರಾರ್ಥನೆ ಮಾತ ಸಂಘ ಸಂಸ್ಥೆಲೆಡು ಸುರೂಕು ನಮ ಪಣ್ಪೆರತ್ತೆ ಕೋಟಿ ದೇವರಿಗಿಂತ ಮೇಟಿ ದೇವರ ಮೇಲಂದು ಭೂಮಿನ ಎಂಚ ಪುಗರ್ಪನ ಮಾತಿರ್ದ ಮುಖ್ಯ ಉಣುಪುಗು ನಮ್ಮ ಗೌರವ ಎಂಚ ಕೊರ್ಪನ ಅವೇನು ನಮ್ಮ ಭಾರಿ ಪೊರ್ಲುಡು ಅನ್ನದಾನ ಮಲ್ಪನ ಚೊತ್ತನ ವ್ಯವಸ್ಥೆ ದುಂಬುದ ದಿನಕ್ಲಿಡು ಮಾತ ಸನ್ನಿಧಾನಡು ಆಂಡ ಅವು ಒರೋನೆ ಒಂಜಿ ಮರ್ಗಿಲ್ಗೆ ಪಾಶ್ಚಾತ್ಯಗೆ ಪೋದಾತಂಡು ಉಂತು ದುಂಪು ನಡೆ ಪೋತುಂಡು ಐದು ಹಂತ ಹಂತವಾದ ಒಂತೆ ನಮ್ಮ ತಿಗಲೆ ಸರ್ತ ಒಂತೆ ಸರ್ತ ಬೊಕಂತೆ ಕಾಲುಡು ನೆಲಟುಕುಲ್ ನಡೆ ಬರೆ ಮುಟ್ಟ ನಮ್ಮ ಬರಡು ಒರೋನೆ ಪಗಪೆರ ನಂಗೆ ಬಂಗ ಅಂಚಾದ ವನಸ್ಸಿಗೆ ಮೌಲ್ಯ ಕೊಲಪುನ ವಸ್ತ್ರಗ ಮೌಲ್ಯ ಕೊರ್ಪುನಂಚುತ್ತನ ಕೆಲಸ ನಮ್ಮವಳು ಆನಂದಂಡ ನಮ ಮಲ್ತಿನಂಚಿತ್ತನ ಈ ಉತ್ಸವ ಏತು ಕೋಟಿ ಖರ್ಚಿ ಮಲ್ತ, ಏತು ಪಟಾಕಿ ಬುಡತ, ಏತು ಬ್ಯಾಂಡ್ ಗುದ್ದಯ ಪಣಪುನ ವಿಷಯ ಇರ್ದುಲ ಏತು ಶಿಸ್ತುಡು ಮೂಲಕಟ್ಟು ಪ್ರಕಾರ ನಮ್ಮ ಸೇವೆ ಅಂಡ ಪಣಪುನವೇ ಅವು ಶ್ರೇಷ್ಠ ಆದ ದೈವ ದೇವರಿಗೆ ಸಂದೈತಾಪುಂಡು ಪಣಪುನ ಪಾತ್ರದೊಟ್ಟಿಗೆ ಇಂಥ ದಿನ ಮಾತಿರ್ಲ ಬರಿ ವಿಶೇಷವಾದ 10ನೇ ವರ್ಷದ ಒಂಜಿ ಸಂಭ್ರಮಾಚರಣೆ ಎಂಕಲ್ನ ಕ್ಷೇತ್ರ ಎಂಚೆತ್ತಂಡು ಈತ ಎಂಚಾತಂಡು ಒಂದು ಪೂರ ಈ ನಡೆಟ್ಟು ಮುಂಡೋ ನೇರು ಮನ್ನಗ ಮುಟ್ಟಾದು ಅಪ್ಪೆ ರಕ್ತೇಶ್ವರಿ ಎಂದು ಪ್ರಾರ್ಥನೆ ಮಲ್ತೀರ. ಅಕಲ ಮಾತ ಕಷ್ಟೊಳಿನ ಅಪ್ಪೆ ಕೋಡಿಯತ್ತ ನೆಡ್ದಾತ್ರ ಅವೇನ ಪರಿಹಾರ ಮಲ್ತಿ ನಡೆದ ಆತ್ರ ಇನ್ನು ಈ ಕ್ಷೇತ್ರ ಬೆಳಗರೆ ಸಾಧ್ಯತೆ ಆತಂಡು ಬೋಡು ಬೋಡಾಪನಂಚುತ್ತನ ಮಾತ ವ್ಯವಸ್ಥೆ ನಡತಂಡು. ವಿಶೇಷವಾದ ಪ್ರತಿ ವರ್ಷ ಅಪ್ಪೆ ದುರ್ಗಾ ಪರಮೇಶ್ವರಿ ಕಟೀಲ್ದಪ್ಪೆ ಉಳ್ಳಾಲ್ತಿನ ಪುಣ್ಯ ಸನ್ನಿಧಾನದ ಮುಗ್ಧ ಮನಸ್ಸದ ಜೋಕುಲ್ನ ಯಕ್ಷಗಾನ ನಿರಂತರವಾದ ಈ ನಡೆಟ್ ನಡಪುಂಡು. ಒಂಜಿ ಸರ್ತಿ ಎಂಡ ಬಂಡೇರು ಆಟೋನು ಬೇಗ ಮುಗಿಪುಣ ಹಾ ಬಲ್ಲಿ ನೇಮಗು ಪೊರ್ತಾಪುಂಡ ತೊಂದರೆ ಅಜ್ಜಿ ಆಟ ಆವಡ ಆಟೋನು ಉಂತಾಯಿರಬಲ್ಲಿ ದಾಯ ಉಂತಾಯಿರಬಲ್ಲಿ ಆ ಜೋಕುಲು ಆ ದೇವರ ನಲಿಪುನ್ ಆ ದೇವರ ಕಲೆ ನಲಿಪುನ್ ಐಟಿಪ್ಪುನ ವಾದನಾದಿಪ್ಪು ಐಟಿಪ್ಪುನಂಚುತ್ತನ ಕೀರ್ತನಾದಿಪ್ಪು ಐಟಿಪ್ಪುನ ನರ್ತನಾದಿಪ್ಪು ಅವೊಂಜಿ ದೇವೆರ್ನ ಸೇವೆ ಅವಿನ ಏಪಲ ಭಂಗಮಲ್ಪೆರಲೆ ಪೊರ್ಲುಡು ನಡಪುಡು ಉದಂತೆ ಪೊರ್ತಾನ್ಲ ಮಲ್ಲೆಚ್ ಅವೇನ ಭಾರಿ ವ್ಯವಸ್ಥಿತವಾದ ನಿರಂತರವಾದ ಆ ಯಕ್ಷಗಾನದ ಸೇವೆ ಈ ಸನ್ನಿಧಾನಡು ಅವಲ ಜೋಕುಲ್ನ ಕೈಟೆ ಮಲ್ತೊಂದು ಬರನೊಲ್ಲ ಈ ಸರ್ತಿಲ ಮಲ್ತದಾರೆ. I ತೊಟ್ಟಿಗೆ ನಿತ್ತ ದಿನ ವಿಶೇಷವಾದ ಅಷ್ಟಾವಧಾನ ಮಲ್ಪನಂಚೊತ್ತನ ಕೆಲಸ ಮಲ್ತಾರೆ. ನಮ್ಮ ಮಾತಿರ್ಲ ಇನ್ನಿತ ದಿನ ಬ್ರಾಹ್ಮಣ ಸಂತರ್ಪಣೆ ತೂದು ಸಂತೋಷ ಪಡಿತಾ ಎಲ್ಲದ ದಿನ ಅಕುಲು ಎಂಚವೇನ ಮಲ್ತೇರೆ ಅವೇನ ಅನುಸರಿಸವಡು ದಾಯೇ ಅಕುಲ್ ನಮ್ಮ ಗುರುಕುಲೊಂದು ದೆತ್ತೊಂದು ನಮ್ಮ ಆ ರೀತಿ ನಮ್ಮ ನಮ್ಮ ಇಲ್ಲಲು ನೋಡು ನಮ್ಮ ಆ ರೀತಿ ಭೋಜನ ಮಲ್ಪೋಡು ಆ ರೀತಿ ನಮ್ಮ ಬದುಕನ್ನು ಕಟ್ಟೋಡು ದುಶ್ಚಟ ಮುಕ್ತವಾದಿ ನಮ್ಮ ಬದುಕೋಡು ಸ್ವಾಸ್ಥ್ಯಬಾಯಿನಂಚೊತ್ತನ ಸಮಾಜ ನಿರ್ಮಾಣ ಮಲ್ಪೋಡು ಪಣದ ಪಂಡೊಂದು ಅಕೇರಿದ ಪಾತ್ರದ ಆದ ಕೆಂಡ ನಮ್ಮ ಓವು ಇಪ್ಪೋಡು ನಲ್ಲ ರಾಷ್ಟ್ರ ಇಜ್ಜಂದೆ ನಮ್ಮ ಇಜ್ಜ. ರಾಷ್ಟ್ರ ನಂಗೆ ಭಾರಿ ಪ್ರಾಮುಖ್ಯ. ಚುನಾವಣೆ ಬರ್ಪುಂಡು ಎಕಡೆ ಬಂಡಿ ನಾಲ್ಕನೇ ವಿದ್ಯಾದಾನ, ಗೋದಾನ, ಭೂದಾನ, ಸ್ವರ್ಣದಾನ, ಕುಡೊಂಜಿ ಬೈದಿನ ಮತದಾನ. ಮತದಾನ ಅವು ಗಂಗಸರಗು ಮಾರುನತ್ತು ಮತ ಬೇರೆ ಅಂದು ಬಂತು ಜೇರು, ಮತ ವ್ಯಾಪಾರ ಅಂದು ಬಂತು ಜೇರು, ಮತ ದಾನ ಅಂದು ಬಂತಾನೆ. ಅವಳು ಗಂಗಸರ ಕೊರಂಡ ಏನು ಓಟು ಬಾಡುವೆ, ಮೂಲು ಸೀರೆ ಕೊರಂಡ ಓಟು ಬಾಡುವೆ, ಮೂಲು ಕುಂಟು ಕೊರಂಡ ಓಟು ಬಾಡುವೆ ಪಣಪುನ ಒತ್ತೆ ನಮ್ಮ ಮತ ಪಣಪುನವು ಈ ರಾಷ್ಟ್ರನು ಕಟ್ಟರಿಪ್ಪುನವು, ಈ ರಾಷ್ಟ್ರನು ಕಟ್ಟರಿಪ್ಪುನವು, ಅವು ಬೇರೋಗಿಪ್ಪುನವತ್ತು. ಮತದಾನ ನಮ್ಮ ಹಕ್ಕು, ನಮ್ಮ ಹಕ್ಕು. ಎಂಚ ಹಕ್ಕಂದಕ್ಕೇನವರ ಇನ್ನು ನಮ್ಮ ಮತದಾನದ ದಿನ ರಜೆ ಉಂಡು ಪಂಡದು ನಮ್ಮ ಓಲ್ಲ ತಿರ್ಗೆರೆ ಬೋವ ಎರೆಗಪ್ಪ ಆ ಕುಲ್ಲಂಚೆನೆ ಮೊಕುಲ್ಲಂಚೆನೆ ನನೊರ್ಲಂಚೆನೆ ಬೊಕ್ಕೊರ್ಲಂಚೆನೆ ಒಂದು ಇಂಚೆನೆ ಬಂಡದೆ ತಿರ್ಗೆರೆ ಪೋಣಂಡ ಆ ಓಡೆ ಮುಟ್ಟ ಅಪರಾಧ ಆಪುಣೊಂದು ಕೇಂಡ. ಇನ್ನಿತ ದಿನ ಏನೊಂಜಿ ಮಾಧ್ಯಮಡು ತುಯ್ಯೆ ಒಂಜಿ ನಮ್ಮ ಚೀಟಿ ದೆಪ್ಪು ನಂಚಿತ್ತನ ಕ್ರಮ ಉಂಡು ಪಂಡ ಒಂಜಿ ಕಾಸದ ವ್ಯವಹಾರ ಒಂಜಿ ಐಟು ಚೀಟಿ ದೆಪ್ಪೊಡು ನಲ್ಲ ಯಾನೈಟು ಪಾಲುದಾರೆಂಡ ಮಾತ್ರ ದೆಪ್ಪೆರೆ ಆಪಿನ ಚೀಟು ಇಜಿಂಡ ಆಪುಂಡ ಇಜಿಂಡ ದೆಪ್ಪುನ ಹಕ್ಕಜ್ಜಿ ಆಯ್ ದೆತ್ತಿನಾಗೆಂದು ನತೆ ಅಂಚೆನೆ ನಮ್ಮ ಐಟ್ ಮತ ಕೊರ್ಜಂದಂಡ ಎಲ್ಲ ಜನಪ್ರತಿನಿಧಿ ಪ್ರಶ್ನೆ ಮಲ್ಪುನ ಹಕ್ಕನೆ ನಮ್ಮ ಕಳೆವನುವ. ನಮ್ಮ ಮತ ಅವು ಆಯಗಿ ಮೇಗೆಂದತ್ತ ನಮ್ಮ ಹಕ್ಕು. ನಮ್ಮ ಮತದಾನ ಮಾತಿರ್ಲ ನಿಕುಲು ಮಲ್ಪೊಡು ಒಂದು ಒಂಜಿ ದೇಶದ ಪ್ರಜಾದಿಯ ನಿಕಲ್ಡ ವಿನಮ್ರಪೂರ್ವಕವಾದಿ ಕ್ಷೇತ್ರುಡೆಯನ್ನ ವಿನಂತಿ ಮಲ್ತೊನ್ಬೆ ವಿನಂತಿ ಮಲ್ತೊನ್ಬೆ. ಆಂಡ ಬಾರಿ ಕ್ರಾಂತದರ್ಶಿಲು ಬಂತಿನ ಪಾತೆರ ಉಂಡು. ಒವೇ ದಾನ ಅಪಾತ್ರೆರೆಗೆ ದಾನ ಮಲ್ಪೆರೆ ಬಲ್ಲಿ ಎಂದು ಶಾಸ್ತ್ರ ಉಂಡು. ದಾನ ಅಪಾತ್ರೆರಿಗೆ ಮಲ್ಪೆರೆ ಬಲ್ಲಿ, ರಾಷ್ಟ್ರ ಕಂಟಕೆರೆಗೆ ಮಲ್ಪೆರೆ ಬಲ್ಲಿ. ಒಂಜಿ ಪೊಣ್ಣು ಬಾಲೆ ಶಾಲೆರ್ದು ಪಿದೈ ಬನ್ನಗ ಬೇಲಿದ ಆಮೇಟ್ ಬರತಾಮೇಟ ಅಪ್ಪೆ ಉಳ್ಳಲು ಅವಳು ಶಾಲೆರ್ದು ಅಪ್ಪೆ ಬಾಲೆನ ಪಾತೆರುಡ ನಡುಟು ಬತ್ತದು ಕುತ್ತು ಕೆರ್ಪು ನಂಚೆತ್ತನ ವ್ಯವಸ್ಥೆ ಅಪು ನಂಚೆತ್ತನ ವ್ಯವಸ್ಥೆಗೆ ಏರು ಪುಗೆಲು ಕೊರ್ಪೆರ ಅಂಚಿತ್ತಿನ ಕಲೆಗೆ ನಮ್ಮ ಮತದಾನ ಮಲ್ಪೆರೆ ಬಲ್ಲಿ. ಅಂಚಿತ್ತಿನ ಕಲೆಗೆ ನಮ್ಮ ಪೊಂಡನು ನಮ್ಮ ಬಾಲೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಪಣ್ಪನ ನೆಲಟ್ಟೆ ಪೊಣ್ಣನ ವಿದ್ಯಾದೇಗುಲಡೆ ಕುತ್ತುದು ಕೆರ್ಪುನ ಒಂಜಿ ಸ್ಥಿತಿ ನಿರ್ಮಾಣ ಪುಂಡ ಐಕ ಕಾರಣ ಕರ್ತೆರಾಪುನಕ್ಲಿಗೆ ನಮ್ಮ ಮತದಾನ ಮಲ್ಪೆರೆ ಬಲ್ಲಿ. ಮಲ್ತಂಡ ನಮ್ಮ ಮತದಾನ ಅವು ಅಪಾತ್ರೆರಿಗೆ ದಾನ ಮಲ್ತಿಲ್ಲ ಕಾಪುಂಡು, ನೀರಿಡು ಹೋಮದೀಲೆ ಕಾಪುಂಡು. ಆತ ಮಾತ್ರತ್ತೆ ನಮನ ಕಾಪುನ ಏರಿಕೆಂಡ ದೈವಳು ಒಂದು ಪಣ್ಪ ಆಂಡ ದೈವಳ್ನ ಪ್ರತಿನಿಧಿಯಾದ ಗಡಿಟು ನಮನ ಯೋಧರು ಕಾತೊಂದುಳ್ಳೇರು. ಆ ಯೋಧರ್ನ ಬಲಿಷ್ಠತೆಗೆ ಏರು ಕಾರಣ ಪೆರ ಅಂಚಿತ್ತಿನ ಕಲೆಗೆ ಮತದಾನ ಮಲ್ಪಡು. ಯೋಧರ್ನ ಯೋಧತ್ವದ ಬಗ್ಗೆ ಸಂಶಯ ಮಲ್ಪುನಕಲಿಗೆ ನಮ್ಮ ಮತದಾನ ಮಲ್ಪೆರೆ ಬಲ್ಲಿ. ಯೋಧರ್ನ ಯೋಧತ್ವದ ಬಗ್ಗೆ ಸಂಶಯ ಮಲ್ಪುನಕಲಿಗೆ ನಮ್ಮ ಮತದಾನ ಮಲ್ಪೆರೆ ಬಲ್ಲಿ. ನಮ್ಮ ದಾನಗು ನಮ್ಮ ಮಲ್ಪುನಂಚಿತ್ತಿನ ವಂಚನೆ. ಗಾವೋ ವಿಶ್ವಸ್ಯ ಮಾತ್ರಃ, ಗೋವು ಜಗತ್ತದಪ್ಪೆ. ಒಂಜಿ ದೇವಸ್ಥಾನ ದೈವಸ್ಥಾನ ಪೂಜೆ ಪುನಸ್ಕಾರ ಹೋಮ ಹವನ ನೇಮ ಎಗ್ಲೆ ನೇಮ ಅವನ್ಲ ಪೇರು ಬೋಟು ದೇವರೆಗ್ಲ ಪೇರ್ಬೋಡು. ಆ ಗೋವು ಪಣಪು ನಾವು ಜಗತ್ತದಪ್ಪೆ ಓಲು ಗೋವುಗು ಕಂಟಕೆರಾದುಪ್ಪೆರ ಅಂಚಿತ್ತಿನ ಕಲೆಗ್ಲ ಮತದಾನ ಮಲ್ಪೆರ ಬಲ್ಲಿ. ಓಲು ಗೋವು ಸಮೃದ್ಧಿಡು ಗೋರಾಷ್ಟ್ರ ಆಪನಂಚತ್ತನ ಸ್ಥಿತಿ ಆಪುಂಡ ಅಂಚಿತ್ತಿನ ಕಲೆಗೆ ಮತದಾನ ಕೊರ್ದು ನಮ್ಮ ದಾನದ ಶ್ರೇಷ್ಠತೆಯನ್ನು ಒರಿಪವಡು. ಕಂಜಿ ಕೈ ಕಂಜಿ ಐತೊಟ್ಟಿಗೆ ಬುಳೆಸಲೆ ಭಾಗ್ಯ ರೈತರಿಗೆ ಏರ ಆಧಾರ ಆದುಂತ್ವೆರ. ಒಂಜಿಗೇನದ ಬಂಜಿಗೆ ಉಣುಪು ಕೊರ್ಪನಂಚಿತ್ತನ ಅನ್ನದಾತಗೆ ಏರ ಆಧಾರ ಆದುಂತ್ವೆರ ಅಂಚಿತ್ತಿನ ಕೆಲೆಗೆ ನಮ್ಮ ಮತದಾನ ಮಲ್ಪೊಡು. ಎನ್ನ ಬುಡದಿ ಎನ್ನ ಜೋಕುಲು ಎನ್ನ ಸಂಸಾರ ಅಕ್ಲೆಗೆ ಖಾತೆ ಅಕ್ಲೆಗೆ ಇಲಾಖೆ ಅಕ್ಲೆಗೆ ಶಾಸಕತ್ವ ಅಕ್ಲೆಗೆ ಅತ್ತಂಡ ನಾನೊಂಜಿ ಬೊಕ್ಕೊಂಜಿ ಕೊರಡು ಬಣದೆ ಸ್ವಾರ್ಥಿಲೆಗೆ ನಿಕುಲು ಮತ ಪಾಡ್ರೆ ಬಲ್ಲಿ ಮಹಾಸ್ವಾರ್ಥಿಲೆಗೆ ಮತ ಪಾಡೋಡು. ಎಲ್ಲ ಕತೆನ ಕತ್ತಲ್ ಸರ್ ಮಹಾಸ್ವಾರ್ಥಿ ಬನ್ಪಿರದಾದ ಸ್ವಾರ್ಥಿ ಬಂಡ ಆಯನ ಬುಡದಿ ಜೋಕ್ಲೆಗೆ ಮಾತ್ರ ಅಂದರ್ಥ. ಮಹಾಸ್ವಾರ್ಥಿ ಬಂಡ ಜಗತ್ತಿಗೆಡ್ಡೆ ಅವಡಂದು ಏರು ಬಣ್ಪೆನ ಆಯ ಮಹಾಸ್ವಾರ್ಥಿ ಆಯೆ ಜಗತ್ತಿಗೆ ಬೋಡಾದು ತನ್ನ ಕುಟುಂಬ ಬಂಧು ಬಾಂಧವೇರನ ಪೂರ ಬುಡ್ದು ಜಗತ್ತಿಗೆ ಬೋಡಾದು ಅತ್ತಂಡ ರಾಷ್ಟ್ರಕ್ಕೆ ಬೋಡಾದು ಏರು ಪುಣೆಪೇರ ಅಂಚಿತ್ತಿನ ಅಕ್ಲೆಗೆ ನಮ್ಮ ಮತ ಬಾರ್ದು ಅಕ್ಲೆನ ಗೆಂದವನತ್ತ ರಾಷ್ಟ್ರನ ಗೆಂದವಡು ಪನ್ಪಿನ ಪಾತೆರ ಪಂಡೊಂದು. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಮೈಮೇಲೆ ಚೇಳು ಹರಿದಂತೆ ಎಂದು ಪಂಡು ನಲ್ಕ ಆತ ಮಾತ್ರ ತಂದೆ ದುರ್ಜನರನ ಸಂಘಮಲ್ಪುನವತ್ತು ಸತ್ಸಂಗ ಆವುಡು ನಮ್ಮವು. ಐತೊಟ್ಟಿಗೆ ಅಪೂಜ್ಯ ಹೆತ್ರ ಪೂಜ್ಯಂತೆ ಪೂಜ್ಯನೀಯೋ ನ ಪೂಜ್ಯತೆ ತ್ರೀಣಿ ತತ್ರ ಭವಿಷ್ಯಂತಿ ದುರ್ಭಿಕ್ಷಂ ಮರಣಂ ಧ್ರುವಂ. ಅಪೂಜ್ಯರಾಯಿನಕ್ಲೆ ನಮ್ಮ ಗೌರವಿಸ ಎನ್ನಂಡ, ಪೂಜ್ಯರಾಯಿನಕ್ಲೆ ನಮ್ಮ ನಿಕೃಷ್ಟ ಮಲ್ತಂದಾಂಡ. ಆಲೋಚನೆ ಮಲ್ಪುಲೆ, ಏರೇನ ಪೂಜಿಸವಡ ಏರೇನ ಗೌರವಿಸವಡೋ ಏರು ರಾಷ್ಟ್ರಕ್ಕೆ ಬೋಡಾದೆ ತ್ಯಾಗ ಮಲ್ತೇರ ಈ ಮಣ್ಣಿಗೆ ಬೋಡಾದ ತನ್ನ ಬದುಕನ 24 ಗಂಟೆ ಇರುವ ಗಂಟೆ ತರೆತ್ತದೆ ಅಕುಲು ದೇಶಕ್ಕೆ ಬೋಡಾದ ಬೆನ್ಪೇರ ಅಕ್ಲೇನ ಪೂಜಿಸವಡು. ಪೂಜ್ಯನೀಯೋ ನ ಪೂಜ್ಯತೆ ಏರನ ಗೌರವಿಸವಡ ಅಕಲಿನ ಪೂಜನೆ ಮಲ್ಪಂದಿತ್ತಂದಂಡ ಈ ದೇಶಡು ಮೂಜಿಗಟಿಸವಣಿಗೆ ದುರ್ಭಿಕ್ಷ ಬಂಡ ಕ್ಷಾಮ ಢಾಮರ ಬತ್ತದೆ ದುರ್ಭಿಕ್ಷ ಪುನಃ ಮರಣ, ಮರಣದ ಭಯ ತುಪತ್ತ ಆ ರೀತಿ ಕುತ್ತುದು ಕೆರ್ಪುನ ಅತ್ತಂಡ ಕುಕ್ಕರ್ಡು ದೀದ ಪುಡ ಪುನಃ ಇಂಚಿತ್ತಿನ ಪುರ ಪರಿಸ್ಥಿತಿ ಬರ್ಪುಣ್ ಮರಣ ಅತ್ತಂಡ ರಡ್ಡೆಟ್ಟು ಬರ್ಪುನಂಚಿತ್ತಿನ ಎಂಚಿನ ವಿಷಮ ಸ್ಥಿತಿ ಉಂಡ ಅವು ಶಾಶ್ವತವಾದ ಒರಿಯುಣು ಪನಪುನಂಚಿತ್ತನ ಸತ್ಯೊಳೆನ ಪುರ ತೆರೆಯೊಂದು ಈ ಪುಣ್ಯಕ್ಷೇತ್ರದ ವಿಶೇಷವಾದ ಭಜನೆಗೆ ಅವಕಾಶ ಉಂಡು.
ಭಜನೆ ಇತ್ತಿನಲ್ಪ ವಿಭಜನೆ ಇಪ್ಪುಜಿ. ಭಾವುಕ ಭಕ್ತಿದ ಭಜನೆ ನಮ್ಮ ಬದುಕನ್ನು ಕಟ್ಟುಂಡು. ಭಜನೆ ಏಪಲ ಭಾವುಕ ಭಕ್ತಿದ ಭಜನೆದ ಅವಳು ಸ್ವಾರ್ಥಪೂರಿತ ಭಜನೆ ಭಜನೆ ಎಂದಾಪುಜಿ, ಭಜನೆ ವಿಭಜನೆ ಎಂದಾಪುಂಡು. ಅಂಚಾದ ಈ ಕ್ಷೇತ್ರಡು ಮಾತ ಅಪ್ಪೆಲ್ಲು ವಿಶೇಷವಾದ ಭಜನೆದ ಮುಖೇನ ಅಪ್ಪೆ ಉಳ್ಳಾಲ್ತಿನ ಒಲಿಸವನಂಚೆತ್ತನ, ಭಜಿಸವನಂಚೆತ್ತನ, ಅರ್ಚಿಸವನಂಚೆತ್ತನ ಕೆಲಸ ಮಲ್ತೊಂದುಳ್ಳರು. ನೆಕ್ಕ ಮಾತ ಈ ರಕ್ತೇಶ್ವರಿ ಅಮ್ಮನ ಪುದರಿಡಿಪ್ಪುನಂಚೆತ್ತನ ಈ ಕೂಟ ಪಂಡ ಟ್ರಸ್ಟ್ ಅವು ವಿಶೇಷವಾದ ಒತ್ತು ಕೊರನುಂಡು. ಈ ಕ್ಷೇತ್ರ ಇನಿಯತ್ತು ಎಲ್ಲೆತ್ತು ಸೂರ್ಯಚಂದ್ರಾದಿ ಕಾಲವರೆ ಮುಟ್ಟೋಗಲ ಈ ಕ್ಷೇತ್ರ ಬೆಳಗಡೆ ಮುಲ್ತ ಒಂಜೊಂಜಿ ಕೆಲಸಲ ಆದರ್ಶಾದ ಜಗತ್ತಿಗೆ ತೋಜಡೆ. ಐಕ್ಯತೆ ಬಂತನೆ ವಿದ್ಯಾ ದದಾತಿ ವಿನಯಂ ವಿದ್ಯಾ ವಿಹೀನ ಪಶು ಸಮಾನ. ಪಶು ಸಮಾನಾದ ಬದುಕೆರೆ ಬಲ್ಲಿ ನಮ್ಮ ವಿದ್ಯೆ ಬೋಡು. ವಿದ್ಯೆ ಇತ್ತಿನಾಯಗೆ ವಿನಯನೇ ಭೂಷಣ. ವಿನಯಾದಿ ಸದ್ಗುಣಗಳು ನಮಡ ಇತ್ತಂಡ ಮಾತ್ರ ವಿದ್ಯೆಗೆ ಮೌಲ್ಯ. ಕಳುವೆರೆ ಕಂಡು ಕೊನವಂದಿನ ಸೊತ್ತಿತ್ತಂಡ ವಿದ್ಯೆ ಮಾತ್ರ, ಸಂಪತ್ತಿತ್ತಂಡ ಆ ವಿದ್ಯೆ ಮಾತ್ರ. ಆ ವಿದ್ಯೆಗೆ ಪ್ರೋತ್ಸಾಹ ಕೊರ್ಪನ ಕೆಲಸನೈತೆ ಮಲ್ಪೊರತ್ತ ಐಕ್ ಕೋಟಿ ನಮಸ್ಕಾರ, ಕೋಟಿ ನಮಸ್ಕಾರ. ಈ ಪ್ರದೇಶದ ಜೋಕುಲು ಅಪ್ಪೆಲ್ಲೆಡ ನಿಕಲ್ಡ ಭಿನ್ನಪ ಮಲ್ಪುನು, ನಿಕಲ್ನ ಜೋಕುಲು ಡಾಕ್ಟರ್ ಆವಡು, ಇಂಜಿನಿಯರ್ ಆವಡು ಪಣಪನಂಚಿತ್ತನ ಆಸೆ ಅವು ತಪ್ಪುಂದ ಪಣ್ಪುಜಿ. ಐತ ಆಸೆದ ಮಿತ್ತು ಕುಡೊಂಜ ಆಸೆ ನಿಕಲ್ಡ ಬರಡು. ಎಂಕಲ್ನ ಜೋಕುಲು ಎಲ್ಲದ ದಿನ IAS IPS pass ಮಲ್ಪಡು, ಎನ್ನ ಜೋಕುಲು ಜಿಲ್ಲಾಧಿಕಾರಿಯಾದ ಬರಡು ಪಣಪನಂಚಿತ್ತನ ಆಸೆಲ ಪಡು. ಐತೊಟ್ಟಿಗೆ ಈ ದೇಶದ ಪ್ರಾಮಾಣಿಕ ಸ್ವಚ್ಛ ಬದುಕದ ಒಂಜಿ ಪ್ರಜೆ, ಸ್ವಾಸ್ಥ್ಯ ಭಾರತ ಕಟ್ಟುನ ಪ್ರಜೆ ಆವಡು ಪಣಪನಂಚಿತ್ತಿನ ಒಂಜಿ ಆಶೆಯಲ್ಲ ದಿಡ್ಡೊನ್ಲೆ ಪಣಪನ ಸಂಧಿ ಪಣೊಂದು ತುಳುವನಾಡದ ಮಣ್ಣ ಕಮ್ಮೆನ ಪರಡಡೂರೋರ್ಮೆನ ಅಪ್ಪೆ ಮಣ್ಣದ ಮೈಮೆಕೆನ್ನಗ ಮೇಮನ ಸವೀರ್ಮೆನ ಡೆನ್ನ ಡೇನನ ಡೆನನ ಡೇನನ ಡೆನ್ನ ಡೇನನ ಡೆನ್ನನ ಪನ್ಪೆಕ್ಕೇನಲೆ ತುಳುವನಾಡದ ಮಾಯೋ ಕಟ್ಟದ ಪಾಡ್ದನ ಕಡೆಲ ತೆಳಿಂಡಿಗೆ ಭೂಮಿ ಒರಿಂಡಿಗೆ ಪುಂಚೊದ ಮಣ್ಣಾಂಡಿಗೆ ಸತ್ಯ ನ್ಯಾಯಗೂ ನೀತಿ ಧರ್ಮಗೂ ಈ ಮಣ್ಣು ಕಣ್ಣಾಂಡಿಗೆ ನಮ್ಮ ಪುಟ್ಟುಗು ಆಯಿ ಅಮ್ಮೆ ಭೂಮಿ ಪುಟ್ಟುಗು ಬೆಮ್ಮೆಗೆ ನಂಬಿನಾಕ್ಲೆಗೆ ಇಂಬು ಕೊರ್ದು ಕಾಪುನಾಯಿನ ಸತ್ಯೋಗೆ ಪಣದ ಪಂಡೊಂದು ನಿಕಲ್ನ ಬಿಸಲೆಡೊಂಜನ್ನ ತೊಗರ್ಸೊಲ ಇವೆ ಪೇರುಂಡು. ದಾದ ಕೆಂಡ ಈ ಕತ್ತಲ್ ಸಾರು ವಾ ವಿಭಾಗಗೂ ಪೋಪೇರು ಒರುವರ ಎಂಗಲ್ನ Abbakka Tv ದಾರ ಪಂಡ್ರೆಂಡು ಈರು ಒಯ್ಟು ಪುರ ಉಲ್ಲಾರ ಕತ್ತಲ್ ಸಾರ್ ಎನ್ನೊಂಜಿ ಚಲನಚಿತ್ರ ಎಂಕಲ್ನ ಎಲ್ಲ ಅಂಜಿ ಬಿಡುಗಡೆ ಆಪುಂಡು. ಅವು ಬಲಿಪೇ ಪಣಪನ ಚಲನಚಿತ್ರ ನಿಕಲು ಮಾತೆರ್ಲ ಆ ಚಲನಚಿತ್ರನು ಗೆಂದಾದು ಕೊರಡು. ಬಲಿಪೆ ಬಂಡದಾದ ಬುಡ್ದು ಬಲ್ತಿ ಎಂದರ್ಥ. ಬಲಿಪೆ ಬಂಡ ನೂದು ಪಿಲಿತ ತಾಕತ್ತದ ಒಂಜಿ ಪಿಲಿ ಉಂಡು ತುಲೆ ಆ ಬಲಿಪೆ ಎಂದರ್ಥ. ಬಂಡಿದ ಮಿತ್ತು ಬಲಿಪೆ, ಬಲಿಪನ ಮಿತ್ತ ಮಾಯದ ಸವಾರಿ. ಅವು ನಮಕ್ ಒಂಜಾತ ಕಾಲ ಪಿರವುಡು ಎಂಡೋಸಲ್ಫಾನ್ದ ಸಮಸ್ಯೆ, ಐತಬತ್ತನಂಚಿತ್ತನ ವ್ಯತ್ಯಾಸ, ದೈವದೇವರ ಮಿತ್ತಿಪ್ಪನಂಚಿತ್ತನ ನಂಬುಗೆ ಕ್ಷೀಣಾಪನೆ ಈ ಪರಿಸ್ಥಿತಿ ಅನಗ ಅವಿನ ಜಾಗೃತಿ ಮೂಡಿಸವನಂಚಿತ್ತನ ಒಂದು ಎಲ್ಲಿಯ ಪ್ರಾಮಾಣಿಕ ಪ್ರಯತ್ನ ಆ ಚಲನಚಿತ್ರದ ಚಿಂತನೆಡ ಮಲ್ತದಂಡು. ಎಲ್ಲಂಜಿ 5 ತಾರೀಕು ದಾನಿ ಆಯ್ತಾ ಪ್ರೀಮಿಯರ್ ಶೋ ಪಂಡ ಕಾಸು ಕೊರ್ದು ಬತ್ತ ತೂಪಿನಿ ಇರು ಕಾಸು ಕೊರೋಡು ಬತ್ತೆ ಎಲ್ಲಂಜಿ ತೂವಡು ಅಂಚ ಎಲ್ಲಂಜಿ ದಕ್ಕಲ ಕಾಸು ಕೊಡ್ದು ಒಂದೊಂದು ಮಲ್ಲ ಕಾಸು ಕೊಡ್ದು ತೂಪುನ ಒಂಜಿ ನೆಟ್ ಅವು ತೂದು ಅತಿಥಿಯಾದ VIP ಆದ ತೂಪುನ ಪ್ರೀಮಿಯರ್ ಶೋ ಎಲ್ಲಂಜಿ 5 ತಾರೀಕು ಬೊಕ್ಕ ಪತ್ತನಾಜದಾನಿ 24 ತಾರೀಕು ದಾನಿ ನಮಕ್ ಪೂರ ಈ ತುಳುವನಾಡದಾದ್ಯಂತ ಈ ಚಲನಚಿತ್ರ ಬಿಡುಗಡೆ ಆಪುಂಡು. ಹೇಮಂತ್ ಸುವರ್ಣರ್ನ ನಿರ್ಮಾಣದ ಈ ಚಲನಚಿತ್ರ ನಿಕಲು ಮಾತೆರಲ ಒಂದಿನ ಆಶೀರ್ವಾದ ಮಲ್ಪಡು ಪಂಡ್ದು ಪಂಡೋಣ್ ಕುಡೋರ ನಿಕ್ಲೆಗೆ ಮಾತೆರೆಗಲ ಈ ಕ್ಷೇತ್ರಡು ಸೇವೆ ಮಲ್ಪೆರೆ ಅವಕಾಶ ಕೊರನೆಕ್ ನಿಕ್ಲೆ ಸೊಲ್ಮೆ ಸಂದೇತ ಮಂತೊನ್ಬೆ ಕುಡೋರ ನಿರೂಪಕಿರಡ್ಲ ಬನ್ಪೆ ನಿಖಿಲ್ಡಲ ಬನ್ಪೆ ಈ ಕ್ಷೇತ್ರದ ನೇಮ ಕಟ್ಟುನ ದಯಾನಂದ ಕತ್ತಲ್ ಸಾರ್ ಪನ್ಲೆ ಅತ್ತಂಡೆನ್ನ ವಾ ಪದವಿ ಉಂಡು ಆ ಪದವಿ ಅವೇನ ಕಟ್ಟದ ಪಿದೆ ಕಾರಡದ ಇದು ಬೈದೆ ಇಡೆ ಬರ್ಪುನಿ ಅನುಳೇ ಬರ್ಪುನಿ ಖಾಲಿ ದೈವದ ಸೇವೆ ಮಲ್ಪುನ ನೇಮ ಕಟ್ಟು ನಾಯಾದ ಮಾತ್ರ ದಯಕೆಂಡ ಆ ನಿರಹಂಕಾರತ್ವ ಪ್ರತಿಯೊರೆಳ್ಳಬೋಡು ಅಹಂಕಾರ ಬತ್ತಂಡ ಎನ್ನಾತ ಮಲ್ಲ ಪಾಪಿ ಬೇತೆ ಏರ್ಲ ಇಜ್ಜಿ ಪದವಿ ಎಂಚಿನ ಇತ್ತನ್ನಲ್ಲ ಆ ದೇವೆರ್ ನಂಗೆ ಕೊರ್ಪನವು ಆ ದೇವೆರು ನಂಕು ಕೊರ್ಪನವು ಪದವಿ ನಂಕು ಕೊಂಬು ಬತ್ತಿನಲ್ಕ ನಮ್ಮ ಮೂಲ ಪರಂಪರೆ ನಮ್ಮ ಕೆಬಿ ಇತ್ತಿನಲ್ಕ ಮೂಲ ಪರಂಪರೆ ನಮ್ಮ ಕೆಬಿ ಇತ್ತಿನಲ್ಕ ಕೆಬಿಯಂತೆ ಮೆತ್ತೆನ ಈ ಕೊಂಬುವಂತೆ ಗಟ್ಟಿ ಅಂಡ ಕೆಬಿ ನಮ್ಮ ಬನ್ನಗನೇ ಬೈದಂಡು ಕೊಂಬು ಬೊಕ್ಕ ಬರ್ಪಿನ ಅವಲ್ಲ ಮರಕ್ಕೆ ತಾಂಟಂಡ ಯಾಂಕ ಮಲ್ಲ ಸ್ಥಾನಂಡೋಲ ತಾಂಟಂಡ ಕೊಂಬಾಂಡ್ಲ ಪೊಲಿ ಉಂಡು ಕೆಬಿ ಒಂಜಿ ಪರಿನ್ಲ ಬೊಕ್ಕ ಗೋಡಿ ಐಕ ಬೋಡಾದ ನಮ್ಮ ಕೇಪಲ ಕೊಂಬು ಬರ್ರೆವಲ್ಲಿ ನಮ್ಮ ಮೂಲ ಕೆಬಿನ ಒರ್ತೊಂದು ಬದುಕುಗ ಪಣಪನ ಪಾತೆರ ಪಂಡೊಂದು ಈ ಮತ್ತರ್ ಮೇಡು ಎಂಕ್ ಪಾತೆರೆ ಅವಕಾಶ ಕೊರನೆ ಕುಡೋರ ಬೊಕ್ಕರ ಸೊಲ್ಮೆ ಸಂದೈತ ಮಣ್ತೊಂದು ನಿಕ್ಲೆಗ್ ಮಾತೆರೆಗಲ ತುಳುವಪ್ಪೆನ ದಯಪಡೆ ಭಾರತ ಮಾತೆನ ಅನುಗ್ರಹ ಇಪ್ಪಡೆ ಅಪ್ಪೆ ಲಕ್ಕೇಸಿರಿನ ಪರಿಪೂರ್ಣ ದಯ ನಿಕ್ಲೆಗೆ ಪ್ರಾಪ್ತಿ ಆವಡ ಪನ್ಪನ ಪಾತೆರದೊಟ್ಟಿಗೆ ಬೋಲೋ ಭಾರತ್ ಮಾತಾಕಿ ಅಪ್ಪೆ ಭಾರತಿಗೆ ಅಪ್ಪೆ ಭಾರತಿಗೆ ಶೀಟ್ ಬೇತೆ ಪಾಡು ಬರತ್ತೆ ರಟ್ಟಂಡ ರಟ್ಟಂಡ ಶೀಟ್ ಬೇತೆ ಪಾಡು ಬರತ್ತೆ. ಭಾರತ್ ಮಾತಾಕಿ ಅಪ್ಪೆ ಭಾರತಿಗೆ ತುಳುವಪ್ಪೆಗೆ ಅಪ್ಪೆ ರಕ್ತೇಶ್ವರಿಗೆ ಸೊಲ್ಮೇಲೆ ಒಂಜಿ ವಿನಮ್ರ ವಿನಂತಿ ಎರಡ ವೇದಿಕೆ ಎಡ್ಕುಲ್ಲ ಎರಡನ್ನ ಬೇಲೆ ಬಾಕಿ ಆಪು ಎರಡೊಂಜಿ ಕಡಪುಡ್ದು ಕೊರಡೊಂದು ವಿನಂತಿ.